Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದೀವಿ ನೋಡ್ರಿ ಫ್ರೆಂಡ್ಸ. ಬಾರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ ನೋಡ್ರಿ. ಇವತ್ತು ಸಂಡೇ ಅದ ನೋಡ್ರಿ ಫ್ರೆಂಡ್ಸ. ಕೆಲ್ಸಕ್ಕೆ ಹೋಗಿದ್ನ, ಕೆಲ್ಸಕ್ಕೆ ಹೋಗಿ ಬಂದು ಈಗ ಕೆಲ್ಸದಿಂದ ಬಂದೀನಿ, ಬಂದೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೇನೆ. ಯಾಕಂದ್ರೆ ಬಂದ ಬೆಳಕೆ ಎಲ್ಲ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತೇಳಿ ಕೆಲ್ಸಕ್ಕೆ ಒಂದು ಹೋಗೋದಿತ್ತಲ್ಲ, ಅದಕ್ಕೆ ಇಲ್ಲಿ ಅದ್ರಾಗ ಒಂದು ಲೇಟ್ ಮಾಡಿ ಎದ್ದೀನಿ ರೀ ನಾ. ಈಕೆ ಕಸ ಹೊಡ್ಲಿಕ್ಕೆ ತೊಗೊಳ್ರಿ ನಮ್ಮ ತಂಗಿ. ಇವ್ರಿಗಿನ್ನ ಮೈ ತೊಳೆದಿಲ್ಲ. ವಿಜ್ಜುಗೆ ಇವತ್ತು ಒಂದು ಸ್ವಲ್ಪ ಆರಾಮಾಗ್ಯದ್ರಿ. ಇವತ್ತು ಇಳಿಸಿ ಬಿಟ್ಬೇಕ್ರಿ, ಗಾಳಿ ಆಗ್ಯದ ಅಂತ ಹೇಳಿದ್ರಲ್ಲ, ಇವತ್ತು ಇಳಿಸಿ ಬಿಟ್ಬೇಕು. ಇವತ್ತು ಸಂಡೇ ಅದ. ಇವತ್ತು ಒಂದು ಸ್ವಲ್ಪ ಎದ್ದು ಊಟ ಮಾಡ್ಯಾನ, ನಿನ್ನೆ ಹಿಡ್ದು ಊಟ ಇಲ್ಲ ಏನಿಲ್ಲ. ಇವಾಗ ಏನು ಒಂದೊಂದು ಕೆಲಸ ಇಲ್ಲ ನೋಡ್ರಿ ಫ್ರೆಂಡ್ಸ್. ಬಂದೀನಿ, ಇವಾಗ ಮೈ ತೊಳಿತೀನಿ, ಕಸ ಹೊಡಿತಾಳ. ಮೈ ತೊಳೆದು ಬಟ್ಟಿ ಬಂಡೆ ಮಾಡಿ ಅವಾಗ ಮುಂದೆ ಅಡ್ಗೆ ನೋಡ್ರಿ. ಇವತ್ತು ಆಯ್ತಾರ ಸಲ ಅದೆಲ್ಲ ಲೇಟ್ ನೋಡ್ರಿ. ಯಾಕ್ರೆ? ಆಕಿ ಅಳ್ಳಕತ್ತಾವ ನಮ್ಮ ರಾಣಿ, ನಮ್ಮ ರಾಣಿ ಅಳ್ಳಕತ್ತಾವಡ್ರಿ. ಯಜಮಾನ್ರು ಟ್ರಿಪ್ ಹೋಗ್ಯಾರಿ, ಮುಂಜಾನೆ ಟ್ರಿಪ್ ಹೋಗ್ಯಾರಿ. ಇವತ್ತ ಅಲ್ಲ ಕಾರ್ ಮ್ಯಾಗ ಬದ್ಲಿ ಹೋಗ್ಯಾರಿ. Okay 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 ಅಳ್ಳಕತ್ತಾಳ ಆಕಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಬಟ್ಟೆ ಅದು ಒಗಿಲಾಗತ್ತಾಳ್ರಿ, ನೆನೆ ಇಡ್ಲತ್ತಾಳ ನಿರ್ಮದಾಗ.
ನೋಡ್ ನೋಡ್ರಿ ಅಂತ ಪರಿ ಅವ್ರು ಬಂದಾರ ಬಂದಾರ ಏನಂತಾರ ನೋಡ್ರಿ.
ನಾವು ಬಂದು ಬಂದು ನಮ್ಮ ಅಕ್ಕಾಗ ದಗದೆ ಮಾಡೋದಾಗಲ್ರಿ ಒಟ್ಟ.
ನೋಡ್ರಿ ಅಂತ ಪರಿ ಇಷ್ಟು ಬಟ್ಟೆ ಒಗಿಬೇಕು, ಇಷ್ಟು ಬಾಂಡೆ ತಿಕ್ಕಬೇಕು, ಇನ್ನೂ ಒಂದು ಕೆಲಸ ಇಲ್ಲ. ಇನ್ನ ಹೊಸು ಅಂದ್ರೆ ಹೊಸು ಆಗ್ಯದ್ರಿ ಇದು.
ಏನು ಮಾಡ್ಬೇಕ್ರಿ ಫ್ರೆಂಡ್ಸ್, ನಮ್ಮ ಮಗಳು ಸಣ್ಣಕ, ನಾವು ಮಾಡ್ಬೇಕಂದ್ರೆ ಕೆಲಸ ಮಾಡಲ್ಲ ಏನೇ ಇಲ್ಲ. ನಾವು ಆಕೆ ಒಬ್ಬಾಕಿನೇ ಮಾಡ್ತಾಳೆ ನಮ್ಮ ಅಕ್ಕ.
ನಮ್ಮ ಐಶ್ವರ್ಯ ಇದ್ರು ಪಾಪ ಪಟ್ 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 ಬಟ್ಟೆ ಬಾಂಡೆ ಎಲ್ಲ ಮಾಡ್ಕೊತದ ಐಶ್ವರ್ಯ.
ಹಾಂ, ಆಕಿಂದ ಪಾರ ದೊಡ್ಡದದ, ಮಾಡ್ತಾಳ್ರಿ, ಕೈ ಬಿಡ್ತಾ. ನಮ್ದು ಪೋರಿ ಸಣ್ಣದು, ಎಲ್ಲಿ ಮಾಡ್ಬೇಕು ಫ್ರೆಂಡ್ಸ್ ನಾವು ಕೆಲಸ?
ರೇ ಪೋರಿ ಗೊತ್ತ ಕುಂದ್ರದಾಗ ರಗಡೆ ಆಗ್ತದ ನೋಡ್ರಿ ಆಕಿ.
ಆಕಿನೂ ಸಣ್ಣ ಇದ್ದ ಹ್ಯಾಂಗ ಮಾಡ್ಯಾಳ ಯಾರಿಗೆ ಗೊತ್ತು. ಆಕಿಗೇನು ಕಮೆಂಟ್ ಹಾಕ್ರಿ, ನೀ ಹ್ಯಾಂಗ ಮಾಡಿದ್ದಿ ನಮ್ಮ ಮಕ್ಳಿಗೆ ಸಣ್ಣ ಇದ್ದಾಗ ಅಂತ ಹೇಳಿ.
ಹಾ, ಚಂದ್ರ ಇಡ್ಬೇಕು ಕುಂದಿರ್ತದ ಮುಖಾನ ಮಾಡ್ತದ.
ಹಾಂ, ನಾವು ಈಗ ನಮ್ಮ ಪಾರ್ಗಳು ಮಕ್ಕೊಂಡಿಲ್ಲ, ನಾವು ಮಾಡಿಲ್ಲ ಕೆಲಸ.
ಹಾಂ, ಪಟ್ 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 ಕೆಲಸ ಮಾಡ್ಕೊತೀನಿ ಫ್ರೆಂಡ್ಸ.
ನೋಡ್ರಿ ಎಷ್ಟು ಬಿದ್ದಾವ ನೋಡ್ರಿ ಭಾಂಡ್ಯ, ಇಸ್ ಬಟ್ಟಿ.
ಇವತ್ತು ಆಯ್ತಾರ ಲೇಟ್ ಆಗಿದಿಲ್ಲ, ನಾ ಮುಂಜೆ ಜಲ್ದಿ ಎದ್ದೆ ಪಟ್ ಪಟ್ ಆಗ್ತಿತ್ತು. ನಾನು ಲೇಟ್ ಮಾಡಿರ್ತೀನಿ.
ಅತ್ತೆ ಅದ ಮನ್ಯಾಗ.
ಹಾಂ, ಅರೆ ಕೊಡ್ತೀನಿ ಫ್ರೆಂಡ್ಸ್. ಇದು ನೋಡ್ರಿ, ಇದೊಂದು ಮುತ್ತು ತಯಾರಾಗ್ಯದ ಗುಂಡಿ, ಇದು ಒಂದು ಕರಿಮರಿ ತಯಾರಾಗ್ಯದ ಗುಂಡಿ, ಇದೊಂದು ಬಿಳಿ ಮರಿ ತಯಾರಾಗ್ಯದ ಗುಂಡಿ. ಈಕಿ ಇಂಥರ್ದಾಗೆ ಫೋನ್ ಮಾಡ್ತಾಳ. ಇದು ನೋಡ್ರಿ ಹೆಂಗೆ ಕೂತದ ಇಲ್ಲಿ ಕರಿಮಾರಿ ಆಕಿ. ಇನ್ನ ವಿಲೇಜ್ ಎಲ್ಲನೇನ್ರಿ ಯಾಕೆ ಪಿಲ್ಲು ಮುಖ ತೋರ್ಸ್ಕೊಂಡು ತೋರ್ಸ್ಕೊಲ್ರಿ ಆಕಿ. ಇವ್ರಿಗೆಲ್ಲ ಮೈ ತೊಳೆದು ಬಿಟ್ಟು ನೋಡ್ರಿ ಫ್ರೆಂಡ್ಸ್. ಓ ಹಾಕೋ ನಿಂಗೆ ಉರಿ ಉರಿ ಬಂದ ಕಮ್ಮಗ್ಯವ.
ಮಮ್ಮಿ, ಏನಂದ್ಲ ಬರದ ಅಂಟನೆ ಕಡೆ ಏನಂದ್ಲ ಬರದ.
ಪಟ್ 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 ಕೆಲಸ ಮಾಡ್ಕೋತೀನಿ. ಏನು ಕೆಲಸ ಇಲ್ಲ ನೋಡಿ ಇವ್ರಿಗೆ. ಮೈ ತೊಳೆದು ಬಿಟ್ಟಿನಿ ಈಗ. ನಿನಗೆ ಎಣ್ಣೆ ಹಚ್ಚದ. ಹಾಂ ನೋಡ್ರಿ ಮನೆ ಹೆಂಗಾಗ್ಯದ. ಇವ್ರು ಬಂದಾರ ಬಂದಾರ ಹಾಲತ್ ನೋಡ್ರಿ ನಮ್ಮ ಮನಿದು. ಶೀನಿದ್ದು ಬಂಡೆ ತಿಕ್ತೇವ, ಶೀನಿದ್ದು ಬಂಡೆ ತಿಕ್ತಿ. ಓಕೆ ಫ್ರೆಂಡ್ಸ್, ಕೆಲಸ ಮಾಡ್ತೀನಿ.
ಆ ಮುತ್ತೆ ಕುಡ್ಲು ಗಂಜಿ ಮಾಡಿದ್ ನೋಡ್ರಿ ಫ್ರೆಂಡ್ಸ. ಬಟ್ಟಿ ಬಾಂಡೆ ಪಾಪಿಕಿನೇ ಮಾಡ್ಲಕತ್ತಾಳ ನೋಡ್ರಿ ಈಗ. ನಮ್ಮ ಶ್ರೀನಿದ್ದು ಕಲ್ ಅಳ್ಳಕತ್ತಾಳ ಈಗ. ನಮ್ಮ ಪಿಲ್ಲು ತೊಗೊಂಡು ನಿಂತಾಳ, ಈಕಿನೇ ಮಾಡತ್ತಾಳ. ನಾನು ಮಾಡ್ತೀನಿ ರೀ ಈಗ. ಏನು ಮಾಡ್ತೀವಿ, ಭಾಳ ಅಂದ್ರೆ ಭಾಳ ಲೇಟ್ ಆಗ್ಯದ. ಸಂಡೇ ಇದ್ದಿದ್ರ ಕಲಾಗ ಇವ್ರು ಗಂಜಿ ಮಾಡೋದೈತೆ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಯ್ತು.
ಹೋರಿ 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 ಮೇಡಮ್ ಅವರೇ.
ಅಳಬೇಡ ಶ್ರೀನಿದ್ದು. ಅಯ್ಯೋ ಫ್ರೆಂಡ್ಸ್, ಹೋಗ್ಲಿಕ್ಕೂ ಬರ್ಲಾಗ್ಯದ ನೋಡ್ರಿ, ಅಷ್ಟು ಡೇಂಜರ್ ಆಗ್ಬಿಟ್ಟ ಜಾಗ ಮಳೆ ಬಂದು. ಅಜ್ಜಿ ಅಜ್ಜಿ, ನಾ ಗಂಜಿ
ಹಾಂ
ಗಂಜಿ ಕುಡಿಸೋದಾದ್ಮೇಲೆ ಕೊಡ್ತೀನಂತ ಗೋಳಿ.
ಹಾಂ
ಇದು ಆರ್ಲಿ, ಭಾಳ ಗರಮ್ ಅದ.
ಹಾಂ ರೀ.
ಅಲ್ಲಿ ಪಾರ್ಗಳು ಸುಮ್ ಕುಂದ್ರಲ್ಲ, ಅದಕ್ಕೆ ಈ ಕಡೆ ತಂದೀನಿ.
ಹಾಂ, ಬರೋಬ್ಬರ ಚಲೋ ಮಾಡಿ.
ಸುಡ್ತದ ಆರನ ಅಳಿಗಾಡ್ಸಿ ಕೊಡು.
ಹಾಂ ಹಾಂ.
ಹಾಂ, ಅಳಿಗಾಡ್ಸಿ ಕೊಡು. ಆರ್ಲಿ ಅದು, ಮುಚ್ಚಬೇಡ.
ಥೋಡಾ ಯಾನ थोड़ा थोड़ा ಇನ್ನ ಅರ್ಧ 15 ಮಿನಿಟ್ ಆಗಲಿ.
ಆರ್ಲಿ, ಹ್ಞೂ, ಆರ್ಲಿ ಅದು. ಹ್ಞೂ ಹ್ಞೂ, ಆರನ ಕೊಡು, ಆಮೇಲೆ ಗೋಳಿ ಗೋಳಿ ತಂದು ಕೊಡ್ತೀನಿ.
ಹಾಂ, ಯಾನ ಹೇಳ್ತಿ ಹಿಂಗೆ ಅರ್ಧ.
ಹ್ಞೂ ಹ್ಞೂ ಹ್ಞೂ. ಕಸ ಹೊಡೆದು ಬರ್ತೀನಿ ದಮ್ ಮತ್ತೊಂದಮ್. ಹಾಂ, ನೋಡಿ ಅಷ್ಟು ಬದ ಬಾಂಡೆ. ಹ್ಞೂ, ಮನೆ ಕಟ್ಟತ್ತ ಇಜ್ಜು.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕಗ ಚಾ ಮಾಡ್ಕೊಟ್ಟಿನಿ, ಚಾ ಕುಡಿಯಂ ಬರ್ರಿ.
ಕೊನೆಗೆ ನನಗೆ ಹಚ್ಚದು ನೋಡ್ರಿ ಬಾಂಡೆ ಬಟ್ಟಿ ಮಾಡಕ.
ನನ್ನ ಮಗಳು ಈಗ ಮುಕ್ಕೊಂಡಾಳ್ರಿ ಈಗ.
ಅಳ್ಳಕತ್ತಾಳಕಿ, ಇದು ಮಾಡ್ಬಿಡಲ್ಲ ಈಗ.
ನನ್ನ ಮಗಳು ಈಗ ಮುಕ್ಕೊಂಡಾಳ, ಅದಕ್ಕೆ ಚಾ ಮಾಡೀನ್ರಿ. ಈ ಪಟ ಪಟ ಕೆಲಸ ಮಾಡಬೇಕು. ಬಟಾಟಿ ಕುದ್ಲಿಕ್ಕೆ ಇಟ್ಟಿನಲ್ಲಿ, ಇಲ್ಲಿ ಚಾ ಕುಡ್ಲಿಕತ್ತಾಳ.
ಹೋರಿ ಕೆಲಸ ಮಾಡ್ಕೊಡಲ್ರಿ ಒಂದು ಹೋರಿ ಭಾಳ ಕೈ ಅದ.
ಕೈ ಅಂತ ನನ್ನ ಮಗಳಿಗೆ.
ಕೆಲಸ ಮಾಡ್ಕೊಡಲ್ಲ. ಅಲ್ಲ, ನಂಬರ್ ನಿಂತ ನೋಡ್ರಿ.
ಆಕಿನ ಅಂಬಾರಿ ನೋಡ್ರಲ್ಲ, ಅಂಬಾರಿ.
ಪಟ ಪಟ ಬಟ್ಟಿ ಬಾಂಡೆ ಮಾಡ್ಕೊತೀರಿ. ಬಟ್ಟೆ ಒಗಿಲಿಕ್ಕ ಬಾಂಡೆ ತಿಕ್ಲ ಒಮ್ಮೆ ಅಕ್ಕಿ ಕುಂದಿರ್ತಾಳೆ, ಒಮ್ಮೆ ನಾ ಕುಂದಿರ್ತೀನಿ.
ನೋಡಿ ಹ್ಯಾಂಗೆ ಕುಡ್ಲತ್ತಾಳ್ರಿ, ಎಮ್ಮಿ ಎಮ್ಮಿ ಇದ್ದಂಗೆ ಹಾಳ್ರಿ ನಮ್ಮ ಅಕ್ಕ. ಹಾಕ್ಲಿಲ್ಲ.
ಬೇಕಾಗಿಲ್ಲ, ಸಾಕು. ಇವತ್ತು ಚಾ ಪಡ್ದಂಗೆ ಆಯ್ತು, ರುಚಿ ರುಚಿ ಸಾಕು.
ಹಾಂ, ಬಾಯ್ ಫ್ರೆಂಡ್ಸ್, ಕೆಲಸ ಮಾಡ್ತೀವಿ ಪಟ ಪಟ. ಬರ್ರಿ ಚಾ ಕುಡಿಯಮ್ರಿ. ಬಾಯ್ ಫ್ರೆಂಡ್ಸ್, ಇಡ್ತನ ಬಟ್ಟೆ ಒಗದಾಳ್ರಿ ಎಲ್ಲ. ಈಗ ಒಗದಿ ಅಲ್ಲಿ ಒಣಾಕ್ಲತ್ತಾಳ, ತೋರಿಸ್ತೀನಿ ದಾಮ್ರಿ.
ಮೊದಲಾದ ಫೋಟೋ.
ನೋಡಿ ಅಲ್ಲೆಲ್ಲ ಎಷ್ಟು ಒಣಾಕ ಬಟ್ಟಿ. ಆಕಿ ಭಾಳ ಹೈರಾಣ ಅಲ್ಲತ್ತಾಳ ನಮ್ಮ ಅಕ್ಕ. ನಾವು ಬಂದೀವಿ, ಕಂಡಾಪಟ್ಟೆ ಹೈರಾಣ ಅಲ್ಲತ್ತಾಳ. ಮಗಳ ನೋಡ್ರಿ, ಇಲ್ಲಿ ಬಾ.
ನಾನು.
ನೋಡ್ರಿ, ತಿರ್ಗಾಡಿ ಇಡ್ತಾನ ಊರೆಲ್ಲ ರೌಂಡ್ ಹೊಡ್ಕೊಂಡು ಬಂದಾಳ್ರಿ ಮನೆಗೆ. ಈಗ ಅಂಗಡಿ ನೋಡ್ರಿ, ಈಕಿ ನೋಡ್ರಿ, ಇನ್ನ
ಹಾಗೆ ಬಂದು
ಇನ್ನ ಒಳಕರ್ದಾಗ ಇದ್ದಿಲ್ರಿ ನಾ.
ಒಳಕದ್ರದಾಗೆ. ಹಾ, ನಮ್ಮ ಅಕ್ಕ.
ಇವು ಸಣ್ಣ ಚಡ್ಡಿಗಳ ಪಾರ್ಗಳು.
ಆಕಿನ್ ಚಂತನಾದ್ರ ಮುಗಿಯಲ್ರಿ ನಮ್ಮ ಅಕ್ಕನ ದಗದು.
ಅವ್ರು ಬಂದಾರಲ್ರಿ, ಇಲ್ಲ ಅಂದ್ರೆ ನೀವಾ ಕುಂದಿರ್ತೀವಿ ನೋಡ್ರಿ ನಾ. ಅದು ಹೇಳಾರ್ದನ ಬಂದಾರ, ಎಲ್ಲ ಸರ್ಪ್ರೈಸ್ ಕೊಟ್ಟಾರ.
ಆಯ್ತು ಫ್ರೆಂಡ್ಸ್, ನಾವು 2 ದಿನದಾಗ ಹೋಗ್ತೀವಿ ಊರಿಗೆ.
ಅವ್ರು ಯಾಕೆ ಬಂದಾಳ ಅಂತಂದ್ರ, ಯಾಕೆ ಬಂದ
ಜಡಿ ತೆಗ್ಯದಾದ್ರಿ ನಮ್ಮ ಮಗಳದು, ಊರಿಗೆ ಹೋಗೋದದ, ಅದಕ್ಕೆ ಬಂದೀವಿ ನಮ್ಮ ಅಕ್ಕ ಕರ್ಕೊಂಡು.
ಯಾಕೆ ಬಂದಾರ ಅಂತ ತಿಳಿಲಲ್ರಿ ನಿಮ್ಗ. ನಮ್ಮ ಸಣ್ಣ ಪಾಪಂದು ಜಡಿ ತೆಗ್ಯದ ಬರ್ರಿ, ಅದಕ್ಕಾಗಿ ಬಂದಾಳ್ರಿ. ಡೇಟ 1 ತಾರೀಕು ಜಡಿ ಡೇಟ್.
1 ತಾರೀಕು ಅದ ರೀ. ನಮ್ಮ ಅಕ್ಕ ಕರ್ಕೊಂಡು ಬುಧವಾರ ದಿನ ಇಲ್ಲಿಂದ ಹೋಗ್ತೀವಿ. ಗುರುವಾರ ದಿನ ಜಡಿ ಅದ.
ಬುಧವಾರ ದಿನ ಹೋಗ್ಬೇಕ್ರಿ ಇಲ್ಲಿ.
ಬುಧವಾರ ದಿನ ಹೋಗಿ ಎಲ್ಲ ಸಂತಿ ಮಾಡೋದು, ತಂದಿಡೋದು ಕೆಲಸ ಅದ ನೋಡಿ. ನಮ್ಮ ಅಕ್ಕನ ಅಂಗಡಿ, ಎಲ್ಲಾರು ಅಂಗಡಿ ಬಂದು ಕುರ್ಕುರಿ ತಗೊಂಡ್ ಹೋಗ್ರಿ ನಮ್ಮ ಅಕ್ಕನ ಅಂಗಡಿಂದು. ಪುಕ್ಕಟ ರೀ ಎಲ್ಲಾರು, 1 ರೂಪಾಯಿ ಕೊಡ್ಬೇಡ್ರಿ ಈಕಿಗೆ, ಎಲ್ಲ ಪುಕ್ಕಟ.
ಏನಿಗೆ ಗಂಡ ಹೆಂಡತಿ ತಂದು ದುಡ್ಡು ಹಾಕ್ತೀರಿ ಪುಕ್ಕಟ್ ಹೋಗಿದ್ದ.
ಫ್ರೀದಾಗ ಒಯ್ರಿ ಎಲ್ಲ ಆಕಿನ. ನೋಡ್ರಿ, ನೀನ ಏನೇನಂತ ಕೇಳ್ರಿ ನಮ್ಮ ಅಕ್ಕ.
ಹಾಲಕ್ ನೋಡ್ರಿ.
ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ, ಬಾಯ್.
ಯಜಮಾನ್ರು ನೋಡ್ರಿ ಕೆಲ್ಸದ ಅಂತೇಳಿ ಹೊರಗೆ ಹೋಗಿರು, ಬಾಜಿ ಪಲ್ಯ ತೊಗೊಂಬಂದಾರ, ಹಂಗೆ ಮನಿಗೆ ಸಾಮಾನು ತೊಗೊಂಬಂದಾರ, ತೋರಿಸ್ತೀನಿ. ಮನ್ಯಾಗ ತೊಗೊಂಬಂದಾರ, ತೋರಿಸ್ತೀನಿ ನಾವು.
ಏಪ ಕೆಳಗಿಳಿ ಏಪ.
ಇದು ಬಾಜಿ ಪಲ್ಯ. ಬಾ ಬಾರ ಈ ಕಡೆ ಕೆಳ ಬಾ ಪಟ್ನೆ.
ಬಾರೋ.
ಹ್ಯಾಂಗ ಕಾಣಿಸ್ತೀರಿ ಇಬ್ರು? ಯಜಮಾನ್ರನ್ನ ಹೆಂಗೆ ಕಾಣಿಸ್ಕತ್ತಿ? ಅವ್ರು ಬಾಜಿ ಪಲ್ಯ ತೊಗೊಂಟಾರ ನೋಡ್ರಿ.
ಬಾಜಿಪಲ ಮಾರು ಹೋಗಿದ್ದೆ.
ಬಾಜಿ ಪಲ್ಯ ಮರಚಿದ್ರೆ ಹೆಂಗೆ ಕಾಣಿಸ್ತೈತಿ?
ಏ ಬಾಜಿ.
ಬಾಜಿ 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 ಬಾಜಿ.
ಏ ಬಾಜಿ, ಕೊತ್ತಿಂಬೀರ್ 5 ರೂಪಾಯಿ, ಪಾಲಕ್ 5 ರೂಪಾಯಿ, ಶೇಪು 5 ರೂಪಾಯಿ.
ಬರ್ರಿ ಬರ್ರಿ, ಎಲ್ಲ 5-5 ರೂಪಾಯಿ ನೋಡ್ರಿ. ಬರ್ರಿ ಬರ್ರಿ, ಯಾರ್ಯಾರು ಬೇಕೆಲ್ಲ ಕೊಡ್ತೀನಿ. ಮತ್ತೆ ಸಾಮಾನ್ಯ ಅಂತಂದ್ರ ತೋರಿಸ್ತೀನಿ.
ಹಂಗೆ ನಮ್ಮ ಮಾಮ ಬಿ ಫ್ರೀ ನೋಡ್ರಿ, ಮಾರ್ಲಕತ್ತಾಳ ನಮ್ಮ ಪುಕ್ಕಟ್.
ಇದು ನೋಡ್ರಿ, 5 ರೂಪಾಯಿ ಪೆಂಡಿ ನೋಡ್ರಿ.
ಯಾಕೆ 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 ಹೆಂಗೆ ಕಾಣಿಸ್ಕತ್ತ ನೋಡ್ರಿ.
ಏ ಖಾಸ್ ನಮ್ಮ ಅಕ್ಕನ ಸಲಕ್, ರಕ್ಷಿತಾ ಅಕ್ಕನ ಸಲಕ್.
ಆಕಿ ಈಗ ಒಂದ್ ವಿಡಿಯೋದಾಗ ಹೇಳಲ್ರಿ ಫ್ರೆಂಡ್ಸ್,
ರಕ್ಷಿತಾ.
ಅಕ್ಕ, ಸಿಸ್ಟರ್, ಓನ್ಲಿ 5 ರುಪೀಸ್ ಕೊತ್ತಿಂಬೀರ್.
ನಿಮ್ಮ ಮಾಮಗ ಒಂದ್ ಹೆಣ್ ನೋಡ್ ಅಂದಾಳ, ಹಂಗೆ ಅವ್ರಿಗೆ ಫ್ರೀ ಬಿಟ್ಟಾಳ ನೋಡ್ರಿ ಹಂಗೆ.
ರಕ್ಷಿತಾ ಸಿಸ್ಟರ್, 5 ರುಪೀಸ್ ಕೊತ್ತಿಂಬೀರ್, 5 ರುಪೀಸ್ ಶೇಪು, ಕಾಯಿಪಲ್ಯ ಎಲ್ಲ 5 ರುಪೀಸ್ ನೋಡ್ರಿ. ಪಾಲಕ್ ತಂದಿದ್ದು ಅದು ಭೀ 5 ರೂಪಾಯಿಗೆ.
ಈಗ ಮನೆ ಒಂದು ಸ್ವಲ್ಪ ಸಾಮಾನು ತಂದ್ರೆ ಅದನ್ನು ತೋರಿಸ್ತೀನಿ ಏನಂತಂದಾರಂತ ನೋಡ್ರಿ ಫ್ರೆಂಡ್ಸ. ಮನಿಗೆ ಸಾಮಾನು ತೊಗೊಂಡ್ ಬಂದಾರ ಇವು.
ಮನೆಗೆಲ್ಲ ಮಾರ್ಲಕ್ಕೆ ಇವು.
ಮಾರ್ಲಕ್ಕೆ ಇವು ತೋತಾರೆ.
ತೋತಾರ ಹೇಳು ಬನ್ನಿ.
ಏನು ಮಾಡ್ತಾರ ಗೊತ್ತಿಲ್ರಿ, ಬಟ್ ನಾ ಮನ್ಯಾಗ ಇವೇ ವಾಪರಸ್ತೀನಿ ನೋಡ್ರಿ. ಇವು ಇದ್ರಾಗ ತರ್ತಾರೆ ಏನ್ರಿ, ಕಾರ್ಖಾನೆಗಲ್ರಿ? ಕಾರ್ಖಾನೆ ತೊಗೊಂಡ್ ಬರ್ತಾರೆ ಇವು. ಎಷ್ಟು ತಂದ್ರಿ
ಎರಡು ಡಜನ್.
ಇವು? ನಮ್ಗೆ ವಾಪರಸಕ್ರಿ, ಅಂದ್ರೆ ದುಕಾನಂದು ತೊಗೋಬಾರ್ದು ಅಂತೇಳಿ ನಾವು ಪಲ್ಯಾಡ್ದು ಅಲ್ಲಿ ತರ್ತೀವಿ ಕಾರ್ಖಾನೆಗೆ. ಅಂದ್ರೆ ಸಾಬಾನ ನಿರ್ಮಾ ಎಲ್ಲೆಲ್ಲಿ ಇದು ಮಾಡ್ತಾರೆ ನೋಡ್ರಿ ತಯಾರ, ಅಲ್ಲೇ ಹೋಗಿ ತರ್ತೀವಿ ನಾವು. ಸರಿ ಓ, ನಿನ್ ತಲೆನೇ ನೋಡ್ಬೇಕನ್ನ ಎಲ್ಲರೂ.
ಫ್ಯಾಕ್ಟ್ರಿ ಅಂತ ತರ್ತೇವೆ.
ಈಕಿ ರಾಣಿ ಇವತ್ತು ಪೋಷಮ ಅದಲ್ರಿ, ಅವರು ಬಾಜುಕಿನವ್ರು ಕರ್ಕೊಂಡ್ರ, ಅದಕ್ಕೆ ತಯಾರಲ್ಲತ್ತ.
ಎರಡು ಮಂದಿ ಹೊಂಟ್ರ.
ಹಾಂ, ಇಬ್ರು ಹೋಗ್ತಾರಂತ.
ನನಗಿಲ್ಲ.
ನಿನಗ ಹೋಗಿತ್ತಂದ್ರು.
ನೋಡ್ರಿ ಫ್ರೆಂಡ್ಸ, ಇಷ್ಟೆಲ್ಲ ತೊಗೊಂಡ್ ಬಂದಾರ ಮನೆಗೆ. ಇದು ಪಿತಾಂಬರಿ ನೋಡ್ರಿ, ಇದು ವೈಟ್ ಕಲರ್ ಪಿತಾಂಬರಿ. ನಾನು ಜಾಸ್ತಿ ಇದೇ ಯೂಸ್ ಮಾಡ್ತೀನಿ. ಇದ್ರಲ್ಲೇ ದೇವ್ರು ಚಂದ ಪಳ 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 ಹೊಳಿತಿರ್ತಾರೆ, ಹಂಗಾಗಿ ಇದೇ ಯೂಸ್ ಮಾಡ್ತೀನಿ ನೋಡ್ರಿ.
ಎಲ್ಲರೂ ಇದೇ ಯೂಸ್ ಮಾಡ್ತಾರೆ ಹೆಚ್ಚಿನ ಹೆಚ್ಚಿನ.
ಹಾಂ, ಇದು ದುಕಾನ್ಗೂ ಆತ ನಮಗೂ ಆತ ಅಂತ ಹೇಳಿ ತಂದೀವ್ರಿ. ಇಷ್ಟು 4 ಸಾಬಾನ್ ತೊಗೊಂಡ್ ಬಂದಾರಿ. ಇದು ನಿರ್ಮಾ ತೊಯ್ದು 2 ಕಿಲೋ ರೀ. ಹಾಂ, 2 ಕಿಲೋ ರೀ.
2 ಕಿಲೋ.
2 ಕಿಲೋ ನಿರ್ಮಾ ನೋಡ್ರಿ. ಇದು ಭಾಳ ದಿನ ಹೋಗ್ತದ ರೀ ನಿರ್ಮಾ ನಮ್ಗೆ. ಇಷ್ಟು ತೊಗೊಂಬಂದಾರ ನೋಡ್ರಿ. ಇದು ಇಷ್ಟಕ್ಕೆ ಏಟ್ ಐತ್ರಿ?
500 ಎಲ್ಲ.
ಇದೆಲ್ಲ ಕೂಡಿ 500 ರೂಪಾಯಿ ನೋಡ್ರಿ ಫ್ರೆಂಡ್ಸ.
500.
ಸಾಬಾನ್ ನೋಡ್ರಿ, 2 ಡಜನ್ ಅವ ರೀ ಇವು. ಇವು 12 ಅವಲ್ರಿ?
ಇವು 25 ಸಾಬಾನು.
ಇವು 25 ರೀ. ಇವು
ಅವು 12.
ಇವು ಕಾರ್ಖಾನೆ ನಮಗೆ ಸ್ವಚ್ಛ ಸಿಗ್ತಾವ್ರಿ. ಇಷ್ಟೆಲ್ಲ ಮಾಡ್ಕೊಂಬಂದಾರ ನೋಡ್ರಿ ಯಜಮಾನ್ರು. ಇದಕ್ಕೆ 500 ರೂಪಾಯಿ ಹೋಗ್ಯದ ನೋಡ್ರಿ. ಆಕಿ ಅಲ್ಲಿ ಚಿತ್ರ ಬಟಾಟೆ ಸುಲ್ಲಿಕತ್ತಾಳ್ರಿ. ಯಾಕ ನೋಡ.
ಬಟಾಟೆ ಸುಲೆ ಮಾಡ್ಕೊಂಡು ಕೂತಾಳೆ, ಬರೇ ಮಾಡ್ಲಿಕ್ಕೆ ಗಂಡ ಹೆಂಡತಿ ಕೂತು ಒಂದೇ ಕೆಲಸ ಮಾಡಲ್ಲ.
ನಾವು ನೋಡ್ರಿ ಸಾಲಿ ಡಬ್ಬ ಕಟ್ಕೊಳತನ್ರಿ.
ಅಕ್ಕಿ ಬಂದಳ ಬಂದಳ ಇಸುವಿ ಎಂಜಾಯ್ ಮಾಡೋದು ಮಾಡೋದು.
ಪಪ್ಪರಿ ನನ್ನ ಡಬ್ಬ ತರ್ತಾರಂದ್ರ.
ಏ ಬಾಕರೋಟಿ ಪಾಕೆಟ್ ತರೋದಿತ್ತು.
ಬರೇ ವಿಡಿಯೋ ಮಾಡೋದು, ರೀಲ್ಸ್ ಮಾಡೋದು, ಕ್ಯಾಮ್ರಾ ಬೇರೆ ಹಾಳಂತ ಮನೆ
ಹಾಂ, ಅದು ಬಾಕ್ರೋಡಿ ತರೋದೈತಿ.
ನಾವ್ ಹೆಂಗ್ ಸಿಗ್ಸಿಲ್ಲ ಇವತ್ತ.
ನೋಡ್ತಾವ.
ಇವತ್ತು ಏನು ಸಿಕ್ಸಿಲ್ರಿ ನಾವು.
ಅಲ್ಲ ಘರ್ ಖುಲ್ಲ ಇಟ್ಕೋತೀವಿ, ಬರೀ ತಿರ್ಗಾಡ್ಕೋತ ಆ ಕಡೆ ನಮ್ಮ.
ಇಲ್ರಿ, ಆಕಿ ಚಿಪ್ಪಿಲಿ ಅಲ್ರಿ.
ಅಕ್ಕ.
ದುಕಾನ್ ಲಕ್ಷ ಕೊಡು ಜರ.
ಬಟ್ಟಿ ಬಂಡೆ ಮನೆ ಇಡ್ತಾರ, ತೊಡೆ ಇದ್ರಿ ಬಟ್ಟಿ ಬಂಡೆ.
ಮತ್ ಹೆಂಗ್ ಸರ್ ಇಡುವ ಕೆಲ್ಸ ಮತ್ ಮನ್ಯಾಗ ಬಟ್ಟೆ ಭಾಂಡೆ ಮಾಡ್ಲಕ್.
ಬಿಂದಾಸ್ ರೀ, ರೊಕ್ಕ ಕೊಡ್ರಿ ಮತ್ತೆ ಅವ್ರಿಗೆ ಹೆಂಗಸಿಗೆ. ನಮಗೆ ಕೊಡು ಅಂದ್ರೆ ಕೊಡಲ್ಲ. ಆ ಹೆಂಗಸಿಗೆ ಬಟ್ಟಿ ಬಂಡೆ ಮಾಡಕ್ ರೊಕ್ಕ ಕೊಡ್ತೀರಿ. ನಾ ಇಟ್ಟೆಲ್ಲ ಮಾಡ್ತೀನಿ, ರೊಕ್ಕ ಕೊಡ್ರಿ ಮತ್ತೆ. ಇನ್ನೊಂದು ಮದಿ ಮಾಡ್ಕೋತಾರತ್ತ.
ಏ ನಾ ಹಂಗ ಅಂದಿದ್ದೀವಿ ವಿರಾಜ್ ಅಂದಿದಾರ.
ಅವ್ರ ಅಲ್ಲೇ ಕತ್ತಾರಲ್ಲ, ಮತ್ತೊಂದು ಮದಿ ಮಾಡ್ಕೋತೀನಿ ಅಂತ ಹೊಡಿತೇನವ ಬಾಕ್ಸ.
ವಿರಾಜ್ ಸಾಲಿಗೆ ಹೋಗಿಲ್ಲ ಅಂತ ಕೇಳತ್ತೀನಿ.
ವಿರಾಜ್, ಮತ್ತೊಂದು ಮದಿ ಮಾಡ್ಕೊಳ್ಳಿ ಪಪ್ಪ, ಮಾಡ್ಕೊಳ್ಳಿ.
ಏಯ್ ಹೊರಗಡೆ ಸ್ವಲ್ಪ ಅರೆ ಆಗ ಆಗ ತಂಗಿ ಮಾಡ್ಕೊಂಡಿರ.
250 ರೂಪಾಯಿ ಕೊಡ್ತಂದಿನಿ ಅಪ್ಪ ತಿಪ್ಪಲ್ ಸುಂದರ.
ಬಾರೆ ಇಲ್ಲಿ ಬಾ. ನಿಂಗೊಂದು ಮಾರಿ ಹೇಳ್ತೀನಿ ಬಾ.
ನನ್ನ ಡಬ್ಬ ತರ.
ನೋಡ, ಮತ್ತೆ 500 ರೂಪಾಯಿ ಹೋಗ್ತಾವ ನೋಡು.
ಇಲ್ಲಿ ಬಾರೆ.
ನನ್ನ ಡಬ್ಬ.
ನಾನು ಅವ್ನ ಮುಖ ನೋಡ್ರಿ, ಅವ್ನ ಸೊಂಡಿ ನೋಡ್ರಿ, ಎಟ್ಟು ಎಟ್ಟು ಸಿಟ್ಟು ಸಿಟ್ಟು ನೋಡ್ರಿ ಅವ್ನು ಹೆಂಗದ.
ನಾನ್ ಬಳಕ ಫಾಸ್ಟ್
ಪಪ್ಪರಿ.
ಫಾಸ್ಟ್ ಬರ್ಬೇಕು
ಕಲ್ಲೋಡ್ ಕಲ್ಲೋಡ್ ಸಿಟ್ಟು ಅಂದ್ರಿ.
ದಮ್ಮ ಕೈಯದೆ ಇದು.
ನನ್ನ ಡಬ್ಬ ರೀ.
ಏ ಏ ದಮ್ಮು ದಮ್ಮ ಪಾಚಿ ಮಾಡಿ ದಮ್ಮ. ಏ ಇದು ಹೊಟ್ಟೆ ಇಷ್ಟೇ. ಇಕ್ಕು ಏ ಇಕ್ಕು ಹೊಟ್ಟೆ ಇಟ್ಟೆ.
ಪಪ್ಪಾರಿ, ನನ್ನ ಡಬ್ಬ ತಗೊಂಬರ್ರಿ.
ಆಯ್ತು.
ಓಕೆ ರೀ ಫ್ರೆಂಡ್ಸ, ಏನ್ರಿ
ಡೊಳಕ್ ಬಂದದ ಹೊಟ್ಟೆ.
ಪಪ್ಪಾರಿ.
ಅಯ್ಯೋ, ದಿನ ನೋಡ್ತೀನಿ ನಮ್ಮ ಮಗನ.
ಪಪ್ಪಾರಿ.
ಸ್ಪೆಷಲ್ ಸ್ಪೆಷಲ್ ಮಾಡ್ತೀನಿ ನಮ್ರಿ ಏನ್ರಿ ಉಳ್ಳಕ.
ಡಬ್ಬ ತಗೊಂಬರ್ರಿ.
ಅದ್ರೊಳಗೆ ಊಟ ಕೊಟ್ರ ತಿನ್ನು.
ಸ್ಪೆಷಲ್ ಭಾಜಿ ಮಾಡ್ಲಕತ್ತಾರ ನೋಡ್ರಿ ಫ್ರೆಂಡ್ಸ. ಪುರಿ ಮಾಡೋದ್ರಿ, ಪುರಿ ನಮಗ್ ಬಿಟ್ಟು ಪುರಿ ತಿನ್ನ ಬಂದಾರ ಅವ್ರು ಹೊರಗೆ ಹೋಗಿ. ಅದಕ್ಕೆ ರೀ ನಾವು ಪುರಿ ಮಾಡ್ಕೊಡ್ರಿ ಅಂತಂದ್ರೆ ಅದಕ್ಕೆ ಪಲ್ಯ ಪಲ್ಯ ಮಾಡ್ಲತ್ತಾರೆ. ಪುರಿ ಮಾಡೋದ್ರಿ, ಸ್ಪೆಷಲ್ ಪುರಿ. ಬಿಡ್ತೀನಿ ಬಂದ್ರಿಲ್ರಿ.
ಬಾಡಿಗೆ ಹೋಗ್ಬೇಕ ನಿಮ್ಗ ಒಯ್ಬೇಕೇನ?
ಅದಕ್ಕೆ ನಾವು ಪುರಿ ತಿನ್ನಗೆ ಅಂದ್ರೆ ಪುರಿ ಮಾಡತ್ತಿದಾರಿ. ನಮ್ಮ ಮನೆ ಹಾಲಾತ್ ನೋಡ್ರಿ, ಈಗ ತೋರಿಸ್ತೀನಿ ನಮ್ರೆ ಹ್ಯಾ ಮಾಡ್ಯಾಳ ನಮ್ಮ ಚಿತ್ರ. ಈಗ ರೀ ಫ್ರೆಂಡ್ಸ್, ಇವೆಲ್ಲ ಸೋಸ್ ಸೋಸ್ ಹ್ಯಾಕೆ ಸೋಸ್ಬೇಕು ಹೇಳ್ರಿ. ಒಂದು ಗಂಟೆ ಆಯ್ತು ನೋಡ್ರಿ ಸೋಸ್ಕೋತ್ ಕೂತು. ಇಟ್ಟು ಸ್ಲೋ ಇಕ್ಕಿ ಹಿಂಗ, ಇಕ್ಕಿ ಹಿಂಗ ರಾಣಿ. ಏಯ್, ಇದು ಹಿಂಗ, ಇದು ಹಿಂಗ್ರಿ, ಕೊಳ ಹಾಕೊಂಡ್ ತಿರ್ಗಾಡೋದು. ಇಲ್ಲಿ ನೋಡ್ರಿ ನಮ್ಮ ಮನೆ.
ಯಾವ ರೇಂಜ್? ಹಾಂ ಅಜ್ಜಿ ಕೊಡ್ತದಮ್ಮ. ಇವ ಚಪ್ಪಲ್ ಕಳ್ಕೊಂಬಂದನತ್ರ ದೇವ್ರಿಗೆ ಹೋದಲ್ಲಿ ಇವ ಅಳ್ಳಕತ್ತ ನಾವು ಅಂತ ಮಾಡ್ಕೊಂಡು. ನಮ್ಮ ಬಟ್ಟೆ ಇಟ್ಟೆಲ್ಲ ಎಲ್ಲಿದಲ್ಲೇ ಬಿದ್ದಾವ ನೋಡ್ರಿ ಈಗ. ಎಲ್ಲಿದಲ್ಲೇ ಬಿದ್ದಾವ ಇವತ್ತು. ಈಕಿ ಬಂದಾಳ ಬಂದಾಳ ಒಂದು ಹಂದಿ ಆಗಲ್ಲ ಈಗ.
ಏ ಆಯ್ತು
ಹಾಂ ಅಜ್ಜಿ,
ನೀನ್ ನಿಂದ್ರ ಅವ್ರು ಹಾಕೊಂತಾರ,
ಹಾಂ ಹಾಂ
ಹಾಕೊಂಡಿಲ್ಲ ಅವ್ರು.
ಆಯ್ತಾಯ್ತು. ಫ್ರೆಂಡ್ಸ್, ಯಜಮಾನ್ರಿ ಪುರಿ ಕರ್ಲಿಕತ್ತಾರ ನೋಡ್ರಿ. ಇಲ್ಲಿ ತೋರಿಸ್ತೀನಿ ನಮ್ರ್ಯಾ ನೋಡಿ, ಎಷ್ಟು ಮಂದಿ ಕೂತಾರ ಇಲ್ಲಿ. ರಾಣಿ ಚಪಾತಿ ಪುರಿ ಮಾಡ್ಲಕತ್ತಾಳ್ರಿ. ಒಂದ್ ಸ್ವಲ್ಪ ಇದು ಮಿಕ್ಸ್ ಮಾಡ್ಯಾಡ್ರಿ ಅಂತ ರವಾ ಮಿಕ್ಸ್ ಮಾಡ್ಯಾಡ್ರಿ. ಈಗ ಆಕಿ ಇಲ್ಲಿ ಲಟಾಸಕತ್ತಾಳ. ವಿಜ್ಜು ಪುರಿ ಬೇಕಿಲ್ಲ ನಿಂಗೆ?
ಬರ್ರಿ, ಯಾರ್ಯಾರಿಗೆ ಪುರಿ ಬೇಕು ಹಾಕ್ರಿ, ಪುರಿ ಕೊಡ್ತೀವಿ.
ಇಕ್ಕಿ ನೋಡ್ರಿ. ಏ ಚಿನ್ನಿ ಇವ್ರು ಪುರಿ ಮಾಡತ್ತಾರ, ಏನ ವಿಡಿಯೋ ಮಾಡತ್ತಿದ್ರಿ?
ಈ ಬರೇ ವಿಡಿಯೋ ಮಾಡ್ತಾಳ್ರ, ಏನು ಕೆಲಸ ಮಾಡಲ್ಲ.
ಇವು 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 ನನಗೆ ನಾನ್ ಸಲಿನೇ ಮಾಡ್ಯಾರ ನೋಡ್ರಿ. ಚಿತ್ರ ಬಂದಾರತ್ ಮಾಡಿಲ್ರಿ, ನಾನ್ ಸಲ ಮಾಡಿಲ್ರಿ. ಹಾ
ನಿನ್ ಸಲುವಾಗಿ ಮಾಡ್ಬೇಕು. ಮನೆಗೆ ಪಾವನೆ ಬೀಗರ್ ಬಂದಾರ ಮಾಡ್ಯಾರ ಪುರಿ.
ಬೀಗರ್ ಬಂದಾರತ್ ಮಾಡಿಲ್ರಿ. ನಾ ಮೊನ್ನೆ ಮಾಡ್ಬೇಕಂದಿದ್ದೇವಿಲ್ರಿ.
ಅಂದಿದ್ರು.
ಹಾ ಮೊನ್ನೆ ಮಾಡ್ಬೇಕಂದ್ರೆ ಮಾಡೋದಾಗಿಲ್ಲ. ನಿನ್ ಸಲ ಯಾರು ಮಾಡ್ತಾರ?
ಪುಳಿ ಮಾಡ್ತೀವಿ.
ಮಗಳು ಮಾಡಕ್ ಹಸ್ತಾವ್ರಿ ನನಗ. ಬರ್ರಿ ಪೇಟ ಮಾಡಕತ್ತಾರಿ ಪುರಿ ಪುರಿ ಉಬ್ಬಕತ್ತ ನೋಡ್ರಿ.
ಬಾಯ ನೀರ್ ಕಡ್ಲಾಕತ್ತಾವ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಪುರಿ ಮತ್ತ ಪಲ್ಯ, ಬಟಾಟಿ ಬಾಜಿ. ಇದು ಏನ್ರಿ ಕೋಸಂಬರಿ ನೋಡ್ರಿ ಇದು.
ಯಾವ್ರಪ್ಪ ನಿಮ್ದು?
ಇದು ಕೋಸಂಬರಿ ರೀ. ಎಲ್ಲ ತಯಾರಾಗದ ಊಟಕ್ಕೆ ಕೂತಿದ್ದೆವು. ಪೂರಿ ಕುಡ್ಸಕತ್ತಾವ್ರಿ.
ಅದಕ್ಕೆ ಯಾವ ಕುಡ್ಸೋದಿ?
ಬರ್ರಿ ನಾಷ್ಟ ಮಾಡಮ್.
ಎಣ್ಣೆ ಎಣ್ಣೆ ತೊಂಬತ್ತರ.
ಪೂರಿ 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 ಬರ್ತೀನಿ ಅಂತ ನಮ್ಮ ಮಕ್ಳು ಸರಿ.
ಭಾಳ ಇಷ್ಟ ರೀ. ಬರೇ ಬರೀ ಎಣ್ಣೆ ತಿನ್ನಿಸ್ತೀನಿ ಅದು ಮುಂಜಾನೆ.
ಮಧ್ಯಾಹ್ನ ಗಾಡಿ ಅದ್ರಿ.
ಏ ಗುರು, ಚಾರ್ಜಿಂಗ್ ಖಲಾಸ್ ಆತು ನಮ್ಮಪ್ಪ.
ಅದಕ್ಕೆ ಎಣ್ಣೆ ಬಂದ ಹೋಗ್ಯಾಳ.
ಏ ಇಡು, ಏನ ಬಿಸಿಲಿಲ್ಲ ಅಂದ್ರೆ
ನಾನ್ ಬಿಸಿಲಿಲ್ಲ.
ಹಚ್ಚಕ್. ಓಕೆ ಫ್ರೆಂಡ್ಸ್, ನಾಷ್ಟ ಮಾಡ್ತೀವಿ.
ಏನ್ ಬಾ ನೀವು ಹೋಗಿ ಕೆಲಸ ಬಾ.
ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ್ರಿ ಪೂರಿ ಬಾಜಿ.
ಯವ್ವ ಕೇಳಕತ್ತಾಳ.
ಉಣ್ತಿರಿಲ್ಲ ಅಂದ್ರೆ ನಂಗೆ ಬಿಟ್ಟು ಇದನ್ನ ಕಲಸ್ ಮಾಡ್ತಾರ ರೋಸ್ ಮಂದಿ ಕೂಡಿ ಇಲ್ಲ ಚಿತ್ರ.
ಮುಂದ ಹಾಕ್.
ವಿಡಿಯೋ ಬರ್ಲತ್ತು.
ಸರಿ ಆಯ್ತು, ಕರಿ ಮೇಲೆ
ಕುಡಿತಾಕ.
ವಿಡಿಯೋನ.
ಹಲವಾರ ಕೊಡಿಸು.
ಮಸ್ತ್ಗೆ ನಾಷ್ಟ ಮಾಡಿದೇವ್ ನೋಡ್ರಿ. ಒಂದ್ ದಂಧಿ ಇಲ್ಲ, ಒಂದ್ ಬಕ್ಷಿಲ್ಲ. ಹ್ಯಾಂಗ ಮಕ್ಕೊಂಡಾರ ನೋಡ್ರಿ ಹೊಸ ಮಂದಿ.
ಬಾಯ್.
ನಾವ್ ವಿಜ್ಜು ಕರ್ಕೊಂಡಿವ್ರಿ, ಇಲ್ಲಿ ಮಕ್ಕೊಂಡಾರ. ಇದು ರಾಜಾ ಹುಲಿ ಇಲ್ಲಿ ಕೂತದ್ರಿ. ಅದು ಪಿಲ್ಲು ಈಗ ಬಂದಾಳ್ರಿ. ಆಕಿ ಬಂದು ಆಕಿ ಊಟ ಮಾಡತ್ತಾಳ ಈಗ, ಪುರಿ ತಿನ್ನತ್ತಾಳ.
ಅಲ್ಲೋಡ ಅಲ್ಲೋಡ,
ಅವ್ ಹಾಸಿಗೆ ಹಾಕೋದಿಲ್ಲ ಏನಿಲ್ಲ ನೋಡ್ರಿ. ಹ್ಯಾಂಗ ಬಂದ ನೋಡ್ರಿ ದನ ಬಂದಾಗ ಅವ್ವ ಮಗಳು.
ನಾವ್ ಹಂಗೆ ನಾವು ಅಲ್ಲೋಡ. ಬಾ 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 ಬಾ, ಬರ್ರಿ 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 ಬರ್ರಿ.
ಅವ್ವಾ ಪುರಿ ಮಾಡಿ ತಿನ್ನಷ್ಟು ತನಕ ಭಾಳ ಹೈರಾಣ ಆಯ್ತು ನೋಡ್ರಿ. ಇಷ್ಟ ತನಕ ಪುರಿ ಗಿರಿ ತಿಂದೆವು. ಈಗ ಒಂದ್ ಸ್ವಲ್ಪ ಮನ್ಕೊಂಡ್ಬಿಡ್ತೀರಿ.
ಅದಕ್ಕೆ ನೋಡ್ರಿ, ಒಳ್ಳೇದನ್ನ ಪಡ್ಬೇಕಂದ್ರಲ್ಲ ಕಷ್ಟ ಭಾಳ ಮಾಡ್ಬೇಕಾಗ್ತದ.
ಹಾ
ಸುಮ್ಮನೆ ಸಿಗಲ್ಲ ಒಳ್ಳೇದ್ ಮಾತು ಯಾವಾಗ ಬಿ.
ನಾವು ಜರ
ಪುರಿ ಅಂದ್ರೆ ಒಳ್ಳೇದು, ಬಾಯಿಗ ಹೊಟ್ಟಿಗೆಲ್ಲ ಒಳ್ಳೇದು, ನಾಲ್ಗಿಗೆ ಒಳ್ಳೇದು.
<laughs> ಇವ ಒಳ್ಳೇದು ನಮ್ಗೆ ಒಂದು ಸ್ವಲ್ಪ ಏನೋ ಒಳ್ಳೇದಾತಂದ್ರೆ ಅದ್ರಿಂದ ಕಷ್ಟ ಭಾಳ ಇರ್ತದೆ. ಕಷ್ಟ ಸುಖ ಎರಡೂ ಇರ್ತಾವ. ಕಷ್ಟ ಪಡ್ಬೇಕಾಗ್ತದ, ಕಷ್ಟಪಟ್ರೆ ಸುಖ ಸಿಗುತ್ತದ. ಸುಮ್ಮ ಪರಾಕತ್ ಬಿದ್ರೆ ಎಲ್ಲಿ ಸುಖ ಸಿಗುತ್ತೆ?
ನೀ ಮಕ್ಕೊಂಡ್ರೆ ಹೇಳ್ತೀನಿ ಮಾಳ, ನೀ ಮಕ್ಕೋಬೇಡ.
ಈಗ ನೋಡ್ರಿ, ನಾ ಮಕ್ಕತ್ತೀನಿ ಈಗ.
ಆಕೆ ವಿಡಿಯೋನೇ ಮಾಡ್ತಾಳ ಚಂತನ, ಎಲ್ಲಿ ಮುಕ್ಕೋಬೇಕು?
ಹಾ.
ವಿಡಿಯೋ ಐತಂದ್ರ ಆಕಿನ ದುಕಾನ.
ನಮ್ಗ್ ಕೆಲಸ ಇಲ್ಲ ಬೊಗಸಿಲ್ಲ, ಸುಮ್ಮ ಮಕ್ಕೊಂಡು.
ದಂಡಿಲ್ಲ ಬಕ್ಷಿಲ್ಲ. ಈಗ ಪೋರ್ ನೋಡ್ರಿ, ಸಂಧ್ಯಾಗ ಸಂಧ್ಯಾಗ ಈಗ ಕಾಣಸ್ತದ ನಿಮ್ಗ? ಕುರ್ಚಿ ಸಂಧ್ಯಾಗ ಈಗ ಇದು ನೋಡ್ರಿ, ಇದು ಇದು ಇದು. ಏ ಹಾಯ್ ಫ್ರೆಂಡ್ಸ್ ಅನು, ಹಾಯ್ ಫ್ರೆಂಡ್ಸ್ ಅನು, ಟಿಂಗೆ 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 ಅನು.
ಹಾಯ್ ಫ್ರೆಂಡ್ಸ್. ಟಂಗೆ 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 ಈಕಿನ.
ಅವನಿಗೆ ಗಲ್ಲ ಯಾರು ಹಿಂಡಲ್ಲ ನೋಡ್ರಿ, ಅದಕ್ಕೆ ಅವ್ನ ಗಲ್ಲ ಬಿರ್ಸವ.
ಅಕ್ಕ ಈಕಿ ಏನಂತ ಟಂಗೆ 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 ಟಂಗೆ.
ಹಾ. ಏ ಚಿತ್ರ, ಅವ್ನ ಗಲ್ಲ ಯಾರು ಹಿಂಡಲ್ಲನು, ಅದಕ್ಕೆ ಅವ್ನ ಗಲ್ಲ ಬಿರ್ಸವ. ನಮ್ಗೆ ಹಿಂಡೆ ಹಿಡ್ತಾರ, ಮೆತ್ತಾಗದೆ ಅವ್ನ ಗಲ್ಲ.
ಏ, ಇದ್ರದ್ದು ಬಿರ್ಸಾವಣ, ಇದ್ರದ್ದು ಯಾರು ಹಿಂಡಿಲ್ಲ.
ಹಿಡಿ ಬಿಡ್ಬೇಡ್ರಿ ಯಾರಿಗೆ. ನಾವು ಇಜ್ಜಿ ಹಿಡಿದು ಹಿಡಿದು ಕಚ್ಚುತ್ತ ಮತ್ತಕಿ.
ನಮಗ್ ಹಿಡಿಯಲ್ಲ, ಯಾರು ಹಿಡಿಯಲ್ಲ.
ಅದಕ್ಕೆ ಏನ್ ಗಲ್ಲ ಬಿರ್ಸಾಕಿಲ್ಲ ನೋಡಿ ಈಗ. ಇವನ್ ನೋಡಿ ಹ್ಯಾಂಗವ.
ಮತ್ತೆ
ನಿಮ್ದು ಹೆಂಗ?
ಸಾಫ್ಟ್ ಆಗ್ಯಾವ.
ನಾನು ನಿಮ್ಮ ಮಾಮ ಹಿಂಡಿ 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 ಬಿರ್ಸ್ ಮಾಡ್ರಲ್ರಿ.
ಅವು ಹಿಂಡ್ಲಾರ ಬಟ್ಟಕ್ನೆ ಅಂತ ಇದಾಗ್ಯಾವ ಗಟ್ಟಿ.
ಮೆಟ್ಟ ಮೆಟ್ಟ ಗೊತ್ತ ಸ್ಮೂತ.
ನಿಂದೆ ಸ್ಮೂತ, ನಮ್ಗೆ ಇಕ್ಕಿಂದ ಸ್ಮೂತ್.
ಓಕೆ ರೀ ಫ್ರೆಂಡ್ಸ್, ಒಂದು ಸ್ವಲ್ಪ ಮಕ್ಕೋತೀನಿ. ನಾ ಬಾಂಡೆ ಅವರ್ಕಿ ಕಡೆ ಬಾಂಡೆ ಇಟ್ಟು ನೋಡ್ರಿ ಈಗ ಅಲ್ಲಿ.
ಏ ಏ ಏ.
ಇನ್ನೂ ಒಂದು ಬಾಂಡೆ ತಿಕ್ಕವ್ರಿ ಈಗ ಇಲ್ರಿ, ಒಂದು ನಾಲ್ಕರ ಕಡೆ ತಿಕ್ತೀವಿ ರೀ, ಮಕ್ಕೋತೀವಿ ಅಂದ್ರೆ.
ಕಣ್ಣಿನ ಮೇಲೆ ಬಿತ್ತಂದ್ರ ಕರಿ ಮರ ಸುಮ್ಕೊಂಡ್ರಲ್ಲಿ.
ಫ್ರೆಂಡ್ಸ, ಮಕ್ಕೊಂಡೆ ಇದ್ದೀವಿ. ನನ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ಮೈ ಕೈದೆಲ್ಲ ಭಾಳ ನಚ್ಕತ್ತಿತ್ತು. ಆಗ ಕಟ್ಲ ಮುಖ ತೊಗೊಂಡು ಕೂತೀವಿ ರೀ. ರಾತ್ರಿ 8 ಆಗ್ಯದ, ಮತ್ತೆ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ನಮ್ಮ ಮನೆ ಹಾಲತ್ ನೋಡ್ರಿ, ಎಲ್ಲ ಪಾರಗಳು ಇಕ್ಕಿ ಸಿರಿದ್ದಿ ರೀ, ಚೂರ ಚೂರ ಮಾಡಿ ಕಾಗದಗಳು ಅಲ್ಲಿ ಒಕ್ಕಟ್ಟಳ ಇಕ್ಕಿ ರಾಣಿ ಇಲ್ಲಿ ಕೂತಾಳ್ರಿ.
ಏ, ಬಳ್ಳಿ ಹತ್ತಿದ್ದೀನಿ.
ಯಪ್ಪೋ.
ಉಳ್ಳಾಗಡ್ಡೆ ಅಂದಿದೆ ಕರಿ ಮತ್ತಕ್ಕೆ.
ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಬೇಡ, ಉಳ್ಳಾಗಡ್ಡಿ.
ಮನ್ಯಾಗ ಬೆಳ್ಳುಳ್ಳಿ ಅದು ಏನ್ ನತ್ತಿ ಮೇಲೆ ಇಟ್ಕೋತೇನು? ಇಲ್ವಾ? ಅದು ಬೆಳ್ಳುಳ್ಳಿ ಕೊಟ್ಟು ಹೋಗು.
ಉಳ್ಳಾಗಡ್ಡಿ ಕೊಡುವ, ಬೆಳ್ಳುಳ್ಳಿ ಬೇಡ.
कांदा द्या ना कांदा.
ಮತ್ತೆ ಅವ್ರು ವಾಪಸ್ ಕೊಡಲ್ರಿ.
ಕೊಡ್ತಾರ ಹೋಗೋ, ಹಾಕೊಡಲ್ಲ.
ಕೊಡ್ತಾರ. ए, आमच्या घरात आहे हो लसूण, आमची आई कांदा सांगितले ते.
ನಿಮ್ ಮಮ್ಮಿ ಕರ್ಕೊಂಡ್ ಹೋಗ್, ತಗೊಂಡ್ ಬರ್ತಾವ ಎಲ್ಲ.
ಹೋಗೋ.
हो, कांदा द्या तर लसूण.
ನಮ್ಗೆ ಅಂಜಿಗೆ ಹೊಂಟದ.
ಇಲ್ಲ ಅಂದ್ರೆ ರೊಕ್ಕ ವಾಪಸ್ ಕೊಡೋನು.
ನಾ ಎಷ್ಟ್ ಅಂಜದ್ ಗೊತ್ತು?
ಎಲ್ಲಿ? ಹಿಂಗ್ ಹೋಗಿ, ಹಿಂಗ್ ಸೀದಾ, ಹಿಂಗ್ ಸೀದಾ.
ಹಿಂಗೆ ಹೋಗೇನ್ರಿ.
ಇಲ್ಲ ಅಂಚ್ಕಿ ಇಲ್ಲಿ ತಮ್ಮ ಗಾಡಿ ಅದ, ಗಾಡಿ ಬಾಜುಕ ಇದು ಇದು ರೋಡ್.
ನಿಂತ ನೋಡ್ರಿ, ಚಡ್ಡಿ ನೋಡ್ರಿ, ಅಂಗಿ ನೋಡ್ರಿ.
ಆವಾಜ್ ಮಾಡ್ಬೇಡ.
ಚಪಾತಿ ತುರುಕ್ ನೋಡ್ರಿ, ಬಾಯಾಗ ಏನೋ ಅಡ್ಗಿಲ್ಲ ಏನಿಲ್ಲ, ನಮ್ ತೋರಿಸ್ತೀನಿ ರೀ.
ಅಂತ.
ನನಗೆ ಒಬ್ಬರೇ ಬಿಟ್ಟು ಊಟ ಮಾಡತ್ತಾರ ನೋಡ್ರಿ ಅವ್ರು.
ನಾ ಇನ್ನ ಜಳಕ ಮಾಡ್ಬೇಕ್ರಿ, ಪೂಜೆ ಮಾಡ್ಬೇಕು. ನೀರೇ ಕುಡ್ದಿಲ್ಲ, 2 ಗಂಟೆ ಆಯ್ತು. ನಾವು ಉಳ್ಳಿ ಹೋಗ್ತೈತಿ ಹೇಳ್ತಾರ ನೋಡ್ರಿ.
ಹುಡುಗರು ಊಟ ಮಾಡ್ಸಿರ್ತಾರೆ ಫ್ರೆಂಡ್ಸ. ನೀವು
ನನ್ನ ಹಾಟಗಳು.
ಹುಡುಗರು ತಾಟ್ನ್ಯಾಗ.
ಇದ್ರ ನಾಲ್ಕು ಮಂದಿ ಫ್ರೆಂಡ್ಸ. ಮಸ್ತಾಗೆ ಬಿರಿಯಾನಿ ಮಾಡಿ ನೋಡ್ರಿ, ಪಾಣಿ ಹೊಡೆದು ಅನ್ನ ಮಾಡೀನಿ.
ಬಿರಿಯಾನಿ.
ಇಲ್ಲಿ ಉಳ್ಳಕತ್ತಾರ ನೋಡ್ರಿ, ವಿಜ್ಜು ಅಂತ ಮಕ್ಕಳನ್ನ ನಮ್ಮ ಶ್ರೀನಿಧಿ ಅಳ್ಳಕತ್ತಾಳ ರೀ. ಬರ್ರಿ ಉಳ್ಳಕ. ಇಲ್ಲ ಅಪ್ಪ ಮಕ್ಕಳು ಕೂಡಿ ಈಕಿ ಕಲ ಇದಕ್ಕೆ ಚಿತ್ರ ಎಳ್ಸ್ಯಾಳ್ರಿ, ಅವ್ರ ಕಲರ್ ಹೊಡ್ಲಿಕತ್ತಾರ ಮಸ್ತಾಗೆ. ಆ ಡ್ರೆಸ್ಸಿಂಗ್ ಪೀಸಿಂಗ್ ಎಲ್ಲ ಕೊಡ್ಲತ್ತಾರ. ಬರ್ರಿ ಉಳ್ಳಕ. ಬಿಡ್ರಿ, ಹೊಸು ಆಗ್ಯದ ಬರ್ರಿ. ಕಂಡಪಟ್ಟಿ ಹೊಸು ಆಗ್ಯದ ನಂಗ, ಮಧ್ಯಾಹ್ನದಾಗ ಊಟ ಮಾಡಿಲ್ಲ ನಾ.
ತಿಂದಾಡ್ತೀರಿ ಬರ ತನಕ ಚಪಾತಿ ಬಟಾಟೆ ಪಲ್ಯ ಮತ್ತ ಮಧ್ಯಾಹ್ನ ಊಟ ಮಾಡಿಲ್ಲ. ಯಾಕ ಶಾಣೆ ಇದ್ದಿರ್ಬೇಕ್ ನೀ.
ಬರ್ರಿ, ಹೊಸು ಆಗ್ಯದ ರೀ. ಪಿಲುಗಡಿ ಪಿಲುಗಡೆ వచ్చింది. ಊಟ. ಶ್ರೀನಿಧಿ ಶ್ರೀನಿಧಿ ಎದ್ ನಿಂತಳು. ಚಪ್ಪಾಳೆ ಮಾಡ್ರಿ ಎಲ್ಲರೂ, ಚಪ್ಪಾಳೆ ಮಾಡ್ರಿ. ಇವು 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 ಇವು. ಏ ವಿಕ್ಕು, ಹಾಯ್ ಏನು, ಹಾಯ್ ಏನು ಎಲ್ಲರಿಗೆ.
ಹಾಯ್ ಫ್ರೆಂಡ್.
ಟಿಂಗೆ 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 ಮಾಡು.
ತಂಗೆ ತಂಗೆ.
ಇವು ಎಟ್ ಕರಗನಲ್ರಿ? ಕರಗಿದಿ ಬೆಳಗಿದಿ ಹೇಳ.
ನಾನು ಕರಿಗೆನ.
ಅಕ್ಕಿ ಅಕ್ಕಿ ಕರಗಣ ಆತ್ ನೋಡ್ರಿ. ಬರ್ರಿ ಊಟ ಮಾಡಿ. ಓಕೆ ರೀ ಫ್ರೆಂಡ್ಸ್, ಊಟ ಮಾಡ್ತೀವಿ. ನೀವು ಏನೇನು ಊಟ ಅಡುಗೆ ಮಾಡಿದ್ರಿ ಅಂತ ಕಮೆಂಟ್ ಹಾಕ್ರಿ. ಬರಲಾಗ್ಯಾರ ನೋಡ್ರಿ ಉಳ್ಳಕ್ಕ. ಹಾಂ, ಬರ್ರಿ ಬರ್ರಿ, ಕೈ ತಕೊರಿ, ಪಟ್ನ ಪಟ್ನ ಬರ್ರಿ. ನಿದ್ದೆ ಹೊಂಟದ್ರಿ ಫ್ರೆಂಡ್ಸ್, ನಿದ್ದೆ.
ಏ ಶ್ರೀನಿಧಿ ನೋಡಿ, ಟೇಬಲ್ ಮುಂದೆ ತೋರ್ಸ.
ಮೊಬೈಲ್ ಇಲ್ರಿ, ಯಜಮಾನ್ರಿ ದುಕಾನ್ ಬಂದ್ ಮಾಡಿರ್ತಾರ್ರಿ. ಬರೇ ಮೊಬೈಲ್ ಚಂದನ ಮೊಬೈಲ್ನಾಗೆ ರೀ. ಮುಂಜಾನೆ ಚಂದ ಬರೇ ಮೊಬೈಲ್.
ನನ್ನ ಗಂಡ ಒಂದ್ ಲಾಕ್ ಕೊಟ್ಟು ಮೊಬೈಲ್ ಇಸ್ಕೊಟ್ಟದ ಚಂದನ ಮೊಬೈಲ್ ಬರೇ ಮೊಬೈಲ್ ಬಿಟ್ಟು ಏನು ನೋಡಲ್ಲ ನಾ.
ಯಾರ ನಿಜ ತಿಳ್ಕೊಂಡ್ರು.
ಚಂದನ ಮೊಬೈಲ್ನಾಗೆ ನೋಡ್ರಿ. ಕೆಲಸ ಬೇಡ, ಬಾಕ್ಸ್ ಬೇಡ, ಪೊರಿ ತೊಳೋದ್ ಬೇಡ, ಬರೇ ಮೊಬೈಲ್.
ಬಾಳ.
ಅದೇ ನನ್ನ ಗಂಡ ಬಾಳ ಕಾಳಜಿ, ಲಾಕ್ ಕೊಟ್ಟು ಮೊಬೈಲ್ ಇಸ್ಕೊಟ್ಟಾರ್ರಿ.
ಏಯ್, ಬಾಳ ತಿಳ್ಕೊಂಡ್ರು.
ಈ ನೋಡತ್ ಹೇಳ್ತೀರಿ.
ಅಲ್ಲಿ ತೊಳಂಬ್ರಿ. ಬರ್ರಿ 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 ಬರ್ರಿ.
ನನ್ನ ಹೆಂಡತಿಗೆ ಅಲ್ಲಿ ಗ್ಯಾಸ್ ಬರ್ತಂತ ಹೇಳಿ ಒಂದ್ ಲಾಕ್ ಮೊಬೈಲ್ ಇಸ್ಕೊಟ್ರ ನನ್ನ ಗಂಡ.
ಯವ್ವ. ಓಕೆ ರೀ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡ್ರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡ್ರಿ. ಏ ನೀ ಆವಾಜ್ ಬಂದ್ ಮಾಡಿ ದಾನಮ್ ಗುರ್ತಾಯಿ.
ಆಕಿ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಅಕ್ಕಗ. ಹಂಗೆ ಒಂದ್ ತಿಂಗಳಾಗ ಏನ ಹೈ ಲೆವೆಲ್ ಸ್ಟೇಜ್ ಹೋಗ್ಬೇಕು ನೋಡ್ರಿ ನಮ್ಮ ಅಕ್ಕ.
ಆಯ್ತು ನೀದು.
ಮುಗಿತ ನೀನು ಮಾತಾಡ, ನೀವು ಮಾತಾಡ್ರಿ.
ಗುಡ್ ನೈಟ್ ಫ್ರೆಂಡ್ಸ್ ಎಲ್ಲಾರ್ಗಿ.
ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತೀನಿ. ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ, ಮತ್ತೆ ಮುಂದಿನ ಬ್ಲಾಗ್ಗಳ ಸಿಗಮ್ರಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್. ಇವಾಗೆಲ್ಲ ಭಾರಿ ಭಾರಿ ಬ್ಲಾಗ್ ಇರ್ತಾರೆ, ಯಾಕಂದ್ರೆ ಇದು ಬಂದಿರ್ತದಲ್ರಿ ಕರಿ ಬರಕ್ಕಿ ಚಂದ ಚಂದ ಇರ್ತಾವ್ರಿ. ಏನೇನೋ ಇಲ್ಲ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಯಾರ್ಯಾರೆಲ್ಲ ವಿಡಿಯೋ ನೋಡಿ ಅವರೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಏನಂದ್ರೆ ಎಲ್ಲ ಕಾರ್ಯಕ್ರಮಗಳು ಬರ್ತಿರ್ತಾರೆ, ಬರೋ ಕಾರ್ಯಕ್ರಮ ಮಾಡೋರು ನಮ್ಮ ಮನ್ಯಾಗ ನಮ್ಮ ತಂಗಿ ಮಗಳು ಜಡಿ ಅದೆಲ್ಲ ಎಲ್ಲ ಶೇರ್ ಮಾಡ್ಕೊತೀನಿ ರೀ. ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲಿ ಜಡಿ ತೆಗೆಯೋದು ಏನಿಲ್ಲ ಅಂತೆಲ್ಲ ನಾನು ಮಧ್ಯಾಹ್ನದಾಗ ಹೇಳೀನಿ ರೀ.
ಯಾವ ಊರಿಗೆ ಹೋಗ್ತೇವೆ, ಎಲ್ಲಿ ಗುಡಿಯಾಗ ಹೋತಾರ ಎಲ್ಲ ತೋರಿಸ್ತಾರ ನೀವು ನೋಡ್ರಿ.
ಹಾಂ ರೀ.
ಕಂಪಲ್ಸರಿ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ.
ಫುಲ್ ಆಲ್ ಟೂರ್ ಹೊಡೆದ್ಬಿಟ್ಟೆ ಊರೆಲ್ಲ.
ರೌಂಡ್ ಹೊಡ್ಕೊಂಡ್ ಬರ್ತೀರಿ ಎಲ್ಲ ಕಡೆ ಎಲ್ಲ ಹೋಗಿ.
ನಮ್ ನೋಡ್ರಿ, All India trip <laughs> channel open ಮಾಡಿದೆ. ನಮ್ದು ಚಾನೆಲ್ ಸಪೋರ್ಟ್ ಮಾಡ್ರಿ.
ಹ್ಞೂ, Jagadish driver.
<laughs> All India travel group.
ಹ್ಞೂ, ಬಾಯ್ ಫ್ರೆಂಡ್ಸ್.
Bye.